ನವೋದಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಂಪೂರ್ಣ ಮಾಹಿತಿ ಇದು ನಿಮಗಾಗಿ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಆತ್ಮೀಯರೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ನನ್ನ ಕಿರು ಪರಿಚಯ. ನಾನು ಸಹ ನವೋದಯದ ಮೂರನೇ ಬ್ಯಾಚಿನ ವಿದ್ಯಾರ್ಥಿ. ಅದು ಕೊಪ್ಪಳ ಜಿಲ್ಲೆಯ ಕುಕನೂರಿನ ನವೋದಯದ ವಿದ್ಯಾರ್ಥಿ. ನವೋದಯ ವಿದ್ಯಾಲಯವು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಾಗಿದೆ. C B S E pattern ಹೊಂದಿರುವ ಕೋ ಎಜುಕೇಷನ್ ವಸತಿ ಶಾಲೆ. ಪ್ರತಿ ಜಿಲ್ಲೆಗೆ ಎಂಬತ್ತು ವಿದ್ಯಾರ್ಥಿಗಳನ್ನು ಈ ವಸತಿ ಶಾಲೆಗೆ ಆಯ್ಕೆ ಮಾಡುತ್ತಾರೆ. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ಸೈನಿಕ್ ಶಾಲೆ ನವೋದಯ ಆರ್ ಎಮ್ ಎಸ್ಗೆ ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ. ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ನಿಮ್ಮ ಮಗುವಿನೊಂದಿಗೆ ನಮ್ಮ ಸಂಸ್ಥೆಗೆ ಭೇಟಿ ನೀಡುವಾಗ ಮಗುವಿನ ಆಧಾರ್ ಕಾರ್ಡ್ ಮತ್ತು ಜನ್ಮ ಪ್ರಮಾಣ ಪತ್ರವನ್ನು ತರಬೇಕು. ಏಪ್ರಿಲ್ ಮೂರನೇ ವಾರ, ನಾಲ್ಕನೇ ವಾರ ಅಥವಾ ಮೇ ಒಂದನೇ ವಾರದಲ್ಲಿ ಭೇಟಿ ನೀಡಿ. ಕೇವಲ ಹತ್ತು ವಿದ್ಯಾರ್ಥಿಗಳು ಪ್ರತಿ ತರಗತಿಯಿಂದ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ನವೋದಯ ವಿದ್ಯಾಲಯಕ್ಕೆ ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇದು ಉಚಿತ ಶಿಕ್ಷಣ. ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಾಗಿದೆ. ಆತ್ಮೀಯರೇ, ನವೋದಯ ವಿದ್ಯಾಲಯಕ್ಕೆ ಅರ್ಜಿ ಪ್ರಕಟಣೆ ತಿಂಗಳು ಅದು ಜುಲೈನಲ್ಲಿ ಇರುತ್ತದೆ. ಪರೀಕ್ಷಾ ಜನವರಿಯಲ್ಲಿ, ಫಲಿತಾಂಶ ಏಪ್ರಿಲ್ನಲ್ಲಿ ಪ್ರಕಟವಾಗುತ್ತದೆ. ಆತ್ಮೀಯರೇ, ನವೋದಯ ವಿದ್ಯಾಲಯಕ್ಕೆ ಅರ್ಜಿ ಸಲ್ಲಿಸುವ ವಿಧಾನ, ಅದನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗುತ್ತದೆ. ನಾವು ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಆತ್ಮೀಯರೇ, ನವೋದಯ ಗ್ರಾಮೀಣ ಮಕ್ಕಳಿಗೆ ಕಲ್ಪವೃಕ್ಷ. ಏಕೆಂದರೆ ಗ್ರಾಮೀಣ ಮೀಸಲಾತಿ ಇಲ್ಲಿ ಕನಿಷ್ಠ ಎಪ್ಪತ್ತೈದು ಶೇಕಡ ವಿದ್ಯಾರ್ಥಿಗಳನ್ನು ಗ್ರಾಮೀಣ ಭಾಗದಿಂದ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಗ್ರಾಮೀಣ ಮೀಸಲಾತಿಯನ್ನು ಪಡೆಯಲು ಮಗು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿಯನ್ನು ಗ್ರಾಮೀಣ ಭಾಗದಲ್ಲಿರುವ ಶಾಲೆಯಲ್ಲಿ ಓದಿರಬೇಕು. ಮುಂದಕ್ಕೆ ನೋಡೋಣ. ಜಾತಿ ಮೀಸಲಾತಿ ಎಸ್ ಸಿಗೆ ಹದಿನೈದು ಶೇಕಡ, ಎಸ್ ಟಿಗೆ ಏಳು ಪಾಯಿಂಟ್ ಐದು ಶೇಕಡ, ಒ ಬಿ ಸಿಗೆ ಇಪ್ಪತ್ತೇಳು ಶೇಕಡ, ಒಟ್ಟು ಮೀಸಲಾತಿ ಐವತ್ತು ಶೇಕಡ. ಅದೇ ಪ್ರಕಾರವಾಗಿ ವಿಶೇಷವಾಗಿ ಬಾಲಕಿಯರಿಗೆ ಒಟ್ಟು ಆಯ್ಕೆಯಲ್ಲಿ ಒಂದು ಬೈ ಮೂರು ಭಾಗ, ಅಂದರೆ ಕನಿಷ್ಠ ಮೂವತ್ತ್ಮೂರು ಶೇಕಡವಾಗಿರುತ್ತದೆ. ನವೋದಯಕ್ಕೆ ಅರ್ಜಿ ಸಲ್ಲಿಸಲು ಮಗುವಿಗೆ ಬೇಕಾಗುವ ಜನ್ಮ ದಿನಾಂಕ ಒಂದು ಐದು ಎರಡು ಸಾವಿರದ ಹದಿಮೂರರಿಂದ ಮೂವತ್ತು ಏಳು ಎರಡು ಸಾವಿರದ ಹದಿನೈದರ ಮಧ್ಯೆ ಜನಿಸಿರಬೇಕು. ಈ ಒಂದು ಮತ್ತು ಮೂವತ್ತರ ದಿನಾಂಕದಂದು ಜನಿಸಿದರೂ ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ಮತ್ತು ಆಫ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ಅದು ನವೋದಯ ಸೈನಿಕ್ ಆರ್ ಎಮ್ ಎಸ್ ಶಾಲೆಗಾಗಿ, ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಆತ್ಮೀಯರೇ, ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ಧನ್ಯವಾದಗಳು.